ಪ್ಯಾರಾಮೀಟರ್ಸ್ನ ಚೆಕ್ ಮಾಡಬೇಕು.
ನಂತರ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಇದೆಯಾ ಅಂತ ಚೆಕ್ ಮಾಡಬೇಕು. ಯಾಕಂದರೆ OC ಇದ್ದರೆ ನಿಮಗೆ ಒಬ್ಬ ಅಧಿಕಾರಿ ಈ ಬಿಲ್ಡಿಂಗು ವಾಸಕ್ಕೆ ಯೋಗ್ಯ ಅನ್ನುವಂಥ ಒಂದು ಮಾಹಿತಿ ಸಿಗುತ್ತೆ, ಕಾನೂನಾತ್ಮಕವಾಗಿ ಸರಿ ಇದೆ ಅನ್ನೋ ರೀತಿಯಲ್ಲಿ.
ಕಾನೂನಾತ್ಮಕವಾಗಿ ಸರಿ ಇದೆ,
ಅದರಲ್ಲಿ ಏನು ತಪ್ಪುಗಳಿದೆ ಆಮೇಲೆ ನೋಡ್ಕೊಳ್ಳೋಣ.
ಆಮೇಲೆ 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 ನೋಡೋಣ.
ಬಟ್ ಆದರೆ ಯಾರೋ ಒಬ್ಬ ಅಧಿಕಾರಿ ಈ ಬಿಲ್ಡಿಂಗು ಪ್ಲ್ಯಾನ್ ಪ್ರಕಾರ ಕಟ್ಟಿದ್ದಾರೆ ಅನ್ನೋದಕ್ಕೆ ಒಂದು ಸರ್ಟಿಫಿಕೇಟು, ಆಕ್ಯುಪೆನ್ಸಿ ಸರ್ಟಿಫಿಕೇಟ್. ಅದಾದ ನಂತರ ಲಿಫ್ಟ್ ಅಪ್ರೂವಲ್ ಇದೆಯಾ?
ಓಕೆ,
ಇವಾಗ ಸುಮಾರು ಅಪಾರ್ಟ್ಮೆಂಟ್ಗಳು ಕನಕಪುರ ರೋಡಲ್ಲಿ ಲಿಫ್ಟ್ ಅಪ್ರೂವಲ್ಲೇ ಇಲ್ಲ. ಲಿಫ್ಟ್ ಅಪ್ರೂವಲ್ ಇಲ್ದಲೆ ಸಾಕಷ್ಟು ಜನಗಳು ವಾಸ ಮಾಡ್ತಾ ಇದ್ದಾರೆ. ಮಲ್ಟಿ ಸ್ಟೋರಿ ಬಿಲ್ಡಿಂಗ್ಗಳಲ್ಲಿ lift approval is very important. Kaveri water mandatory.
ಇದೆಲ್ಲ ಈಗ mandatory, it's mandatory
But ಆದರೆ ಸುಮಾರು ಬಿಲ್ಡಿಂಗ್ಗಳು ಮಾಡ್ತಾ ಇಲ್ಲ. ನಾಳೆ ದಿನ ಏನಾದರೂ ಹೆಚ್ಚು ಕಡಿಮೆ ಆದರೆ ಇನ್ಶೂರೆನ್ಸ್ ಕಂಪ್ನಿಯವ್ರು ಏನು ಮಾಡ್ತಾರೆ, ನಿಮ್ಮದು ಲಿಫ್ಟಲ್ಲಿ ಆಕ್ಸಿಡೆಂಟ್ ಆಯಿತು, ಅವಾಗ ಇನ್ಶೂರೆನ್ಸ್ ಕ್ಲೈಮ್ ಮಾಡಲಿಕ್ಕಾಗಲ್ಲ. ಜನರಿಗೆ ಇದ್ರದ್ದು ಸೀರಿಯಸ್ನೆಸ್ ಅರ್ಥ ಆಗ್ತಾ ಇಲ್ಲ.
ಅಂದರೆ ಆಕ್ಸಿಡೆಂಟ್ ಆದಮೇಲೆ ಹುಡ್ಕೋಕ್ಕಿಂತ ಮುಂಚೆ ನಾವು ಮೊದಲೇ ಪ್ರಿಕಾಷನ್ ತೊಗೊಳ್ಳೋದು ಉತ್ತಮ.
ಹುಡುಕಕ್ಕಿಂತ ಮುಂಚೆ ನಾವು ನೋಡ್ಕೋಬೇಕು, ಲಿಫ್ಟ್ ಅಪ್ರೂವಲ್ ಇದೆಯೇನಪ್ಪ ಅಂತ ಕೇಳಬೇಕು, ಇದ್ರೆ ದಾಖಲೆಗಳು ಕೊಡಬೇಕು.
ಅಂದರೆ ಇದೊಂಥರ ಚೆಕ್ ಲಿಸ್ಟ್ ಥರ ನೀವು ಹೇಳ್ತಾ ಇದ್ದೀರ.
ಚೆಕ್ ಲಿಸ್ಟು ಹೌದು. Next check list lift approval ಆದಮೇಲೆ ನೆಕ್ಸ್ಟ್ ಕಾವೇರಿ ವಾಟರ್ ಇದ್ದರೆ ಕಾವೇರಿ ವಾಟರ್ ಕನೆಕ್ಷನ್ ಡಾಕ್ಯುಮೆಂಟ್ ಕೊಡಿ. ಸುಮಾರು ಅಪಾರ್ಟ್ಮೆಂಟ್ಗಳು ಕಾವೇರಿ ವಾಟರ್ ಕನೆಕ್ಷನ್ ಕೊಡ್ತೀವಿ ಅಂತ ಹೇಳಿ ಲೈಫ್ ಟೈಮ್ ಕೊಡೋದಿಲ್ಲ. 3 ಲಕ್ಷ 4 ಲಕ್ಷ ಕಲೆಕ್ಟ್ ಮಾಡಿರ್ತಾರೆ. ಅದನ್ನು ನಾವು ವ್ಯಾಲಿಡೇಟ್ ಮಾಡಬೇಕು.
ನನಗೆ ಆ ಪಾಯಿಂಟ್ಗೆ ಒಂದು ಡಿಸ್ಟರ್ಬ್ ಮಾಡ್ತೀನಿ. ಇವತ್ತು 2 ಕೋಟಿ 3 ಕೋಟಿ ಅಪಾರ್ಟ್ಮೆಂಟ್ಗಳನ್ನು ತೆಗೆದುಕೊಂಡ್ಬಿಟ್ಟಿರ್ತಾರೆ. 1000 ಅಡಿ 2000 ಅಡಿ ಬೋರ್ ತೋಡ್ತಾ ಇರ್ತಾರೆ. ಆ ಅಪಾರ್ಟ್ಮೆಂಟ್ ಕಟ್ಟಿ ಮುಗಿಸೋ ತನಕ ನೀರು ಬರುತ್ತೆ, ಆಮೇಲೆ ನೀರು ನಿಂತೋಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ನಾನು ನೋಡ್ತಾ ಇದ್ದೀನಿ.
ತುಂಬ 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 ತುಂಬ
ಆವಾಗ ಆ ಪರಿಸ್ಥಿತಿ ಏನಾಗ್ಬೋದು ಅಂತ.
ಓ ಖಂಡಿತ. ಇವಾಗ ನಾನು ವಾಸ ಇರುವಂತಹ ಒಂದು ಅಪಾರ್ಟ್ಮೆಂಟಲ್ಲಿ ಅದೇ ಪರಿಸ್ಥಿತಿ ಇದೆ. 4 ಬೋರ್ವೆಲ್ಲನ್ನು ಹಾಕಿದ್ದ ಬಿಲ್ಡರು, ಆದರೆ ಅದರಲ್ಲಿ 2-3 ಬೋರ್ವೆಲ್ ಇವಾಗ ಡ್ರೈ ಆಗಿಬಿಟ್ಟಿದೆ. ಇವಾಗ ನಾವು ಟ್ಯಾಂಕರ್ ಮೇಲೆ ಡಿಪೆಂಡೆಂಟು, ಏನು ಮಾಡಬೇಕು? ಆದರೆ ನಮ್ಮ ಸರ್ಕಾರ ನಮಗೆ ಕೊಟ್ಟಿರೋ ದಾಖಲೆಗಳಲ್ಲಿ BWSSB water connection ಇದೆ ಅಂತ ಹೇಳ್ಬಿಟ್ಟು 2019ರಲ್ಲೇ ಕೊಟ್ಟಿದ್ದಾನೆ. ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ನಾನು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿದ್ದೇನೆ.
ಯಾಕೆ ನನಗೆ ಯಾಕೆ ಈ ಪಾಯಿಂಟ್ ಬಂತು ಅಂದರೆ, ನನ್ನ ಸ್ನೇಹಿತರೊಬ್ಬರು ಸುಮಾರು 2.5 ಕೋಟಿ ರೂಪಾಯಿ ಪ್ರಾಪರ್ಟಿನ ತೆಗೆದುಕೊಂಡು ನೀರಿಲ್ವಂತೆ.
ಹೌದು ಹೌದು ಹೌದು
ರೀಸೇಲ್ಗೆ ಹೋದಾಗ ಬಾಯಿಗೆ ಬಂದಿದ್ದ ರೇಟ್ ಕೇಳ್ತಾರೆ, 10 ಲಕ್ಷ ಕೊಡಿ 20, ಅವ್ರು 2.5 ಕೋಟಿ ಇನ್ವೆಸ್ಟ್ಮೆಂಟು ನೀರಲ್ಲಿ ಹೋಮ ಮಾಡ್ದಂಗೆ ಆಗುತ್ತೆ ಅಂತಕ್ಕಂಥದ್ದು.
ಹೌದು ಹೌದು, ಕರೆಕ್ಟ್. ಓ ಖಂಡಿತ. ಇವತ್ತು ಬೆಂಗಳೂರಿನಲ್ಲಿ water source is a primary concern. ಎಲ್ಲೇ ನೀವು ಭೂಮಿ ಎಗದ್ರು 1,000 1,500 ಎಡ ಎಗದ್ರು ನಿಮಗೆ ನೀರು ಸಿಗ್ತಾ ಇಲ್ಲ. ಸೊ ಅಂಥ ಪರಿಸ್ಥಿತಿಯಲ್ಲಿ ಕಾವೇರಿ ವಾಟರ್ ಕೊಡ್ತೀನಿ ಅಂತೇಳಿ ದುಡ್ಡು ತೊಗೊಂಡಿರ್ತಾರೆ. ದುಡ್ಡು ತೊಗೊಂಡಿದ್ರು ಕನೆಕ್ಷನ್ ಕೊಡಲ್ಲ. ನೀವು ಹೋಗ್ರಿ ಕೋರ್ಟಲ್ಲಿ ಕೇಸ್ ಹಾಕ್ಕೊಳ್ಳಿ ಅಂತಾರೆ.
ಅದೊಂದು ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಅದಕ್ಕೆ ಬರೋಣ.
ನೆಕ್ಸ್ಟು ಬೆಸ್ಕಾಂ ಸಪ್ಲೈ.
ಹಾಂ, ಅದು
ಇದರಲ್ಲಿ ಒಂದು ದಂಧೆ ನಡೀತಾ ಇದೆ, ಹೇಳ್ತೀನಿ. ಕಮರ್ಷಿಯಲ್ ಲೈನನ್ನು ತೊಗೊಂಡಿರ್ತಾರೆ. ಕಮರ್ಷಿಯಲ್ ಲೈನ್ ತೊಗೊಂಡು ಅದನ್ನು ಜನಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಅವ್ರು ಹೇಳಿದ್ದೇ ರೇಟು, ಅವ್ರು ಹೇಳಿದ ರೇಟ್ ಕೊಡ್ಬೇಕು ನೀವು.
ಓಕೆ
ಇಂಡಿವಿಜುವಲ್ ಮೀಟ್ರ್ಗಳು ಕೊಟ್ಟಿರಲ್ಲ. ಎಲ್ಲಿಯವರೆಗೂ ಆ ಬಿಲ್ಡಿಂಗ್ ಕಂಪ್ಲೀಟಾಗಿ ಒಂದು 5 ವರ್ಷ 6 ವರ್ಷ ಆದರೂ. ಕನಕಪುರ ರೋಡಲ್ಲಿ ಒಂದು ಅಪಾರ್ಟ್ಮೆಂಟ್ ಇದೆ. ಅಪಾರ್ಟ್ಮೆಂಟಲ್ಲಿ ಫಸ್ಟು ಬಿಲ್ಡಿಂಗ್ ಬಂದಿದ್ದು 2016ರಲ್ಲಿ, ಇವಾಗ 24ರಲ್ಲಿದ್ದೀವಿ. 8 ವರ್ಷ ಆದ್ರೂ ಕೆಲವೊಂದು ಬಿಲ್ಡಿಂಗ್ಗಳಲ್ಲಿ ಪರ್ಮನೆಂಟ್ ಲೈನ್ ಇಲ್ಲ. ಯಾಕೆಂದರೆ ಆ ಎಂಟೈರ್ ಪ್ರಾಜೆಕ್ಟ್ ಕಂಪ್ಲೀಟ್ ಆಗೋರು ಅವ್ರು ಕಮರ್ಷಿಯಲ್ ಲೈನಲ್ಲೇ ಹೊಡಿತಾರೆ. ಕಮರ್ಷಿಯಲ್ ಲೈನಲ್ಲಿ ನೀವು ಬಿಲ್ಡಿಂಗನ್ನು ಇದು ಮಾಡಿದಾಗ ನಿಮಗೆ ಲಿಫ್ಟ್ ಅಪ್ರೂವಲ್ ಸಿಗಲ್ಲ. ಇದೆಲ್ಲ ಒಂಥರ ಇಂಟರ್ಲಿಂಕ್ಡ್ ಇದ್ದಂಗೆ. ಸೊ ಹಾಗಾಗಿ ಜನರು ಮನೆ ತೊಗೋಬೇಕಾದ್ರೆ ಹ್ಯಾಂಡಿಂಗ್ಲು ಇದನ್ನೆಲ್ಲ ಅವರು ಚೆಕ್ ಮಾಡಬೇಕು.
hand in glove, hand in
ಪ್ಲ್ಯಾನ್ ಅಪ್ರೂವಲ್ ಇದೆಯಾ, ರೇರಾ ರಿಜಿಸ್ಟರ್ ಆಗಿದೆಯಾ, ಲಿಫ್ಟ್ ಅಪ್ರೂವಲ್ ಇದೆಯಾ, ಬೆಸ್ಕಾಂ ವಾಟರ್ supply ಇದೆಯಾ, BESCOM individual metre ಇದೆಯಾ.
water supply BESCOM.
ನೆಕ್ಸ್ಟ್ ಇಂಪಾರ್ಟೆಂಟ್ ಖಾತಾ.
ಖಾತಾ ಇದೆಯಾ ಅನ್ನೋದು ಚೆಕ್ ಮಾಡಬೇಕು. ಬಿ ಖಾತಾ ಅಲ್ಲ, ಖಾತಾ ಇದೆಯಾ, ಖಾತಾ ಇರಬೇಕು.
ಗೊತ್ತಾಯ್ತು, ಖಾತಾ.
ಖಾತಾ ಇಲ್ಲ ಅಂದರೆ ನಿಮಗೆ ರಿಜಿಸ್ಟರ್ ಮಾಡೋಂಗಿಲ್ಲ. ಇದು ಯಾರಿಗೂ ತುಂಬ ಜನಕ್ಕೆ ಗೊತ್ತಿಲ್ಲ. ಖಾತಾ ಇಲ್ಲ ಅಂತಂದರೆ ನೀವು ಫ್ಲ್ಯಾಟ್ ರಿಜಿಸ್ಟ್ರೇಷನ್ ಮಾಡೋ ಹಾಗೆ ಇಲ್ಲ. ಗೈಡ್ಲೈನ್ಸ್ ಇದೆ, ಆದರೆ ಯಾರೂ ಫಾಲೋ ಮಾಡ್ತಾ ಇಲ್ಲ. ಈ ಒಂದು ವಿಚಾರಗಳನ್ನ ನೀವೆಲ್ಲ ಮನಗಟ್ಟಿಟ್ಕೊಂಡ್ರೆ ನಿಮ್ಮ ಪ್ರಾಪರ್ಟಿ ಪ್ರೊಟೆಕ್ಷನ್ ಆಗುತ್ತೆ.
ಸರ್, ಈ ಒಂದು ಡಿಸ್ಟರ್ಬ್ ಮಾಡ್ತಿದ್ದೀನಿ, ಯಾಕೆಂತಂದರೆ ಈಗ ಒಂದು ವ್ಯಕ್ತಿ ಹುಷಾರಿಲ್ಲ ಅಂತಂದರೆ ಡಾಕ್ಟ್ರ್ ಹತ್ರ ಹೋಗ್ತಾನೆ, ಒಂದು 500 ರೂಪಾಯಿ ಕನ್ಸಲ್ಟೇಷನ್ ಕೊಟ್ಬಿಟ್ಟು ಅವ್ನ ಬಾಡಿನ ಸರಿ ಮಾಡ್ಕೋತಾನೆ.
ಖಂಡಿತ. ಕರೆಕ್ಟ್
ಈಗ ಕೋಟ್ಯಾಂತರ ರೂಪಾಯಿ ಹಾಕಿ ಅಪಾರ್ಟ್ಮೆಂಟ್ನ ತೊಗೊಳ್ಳೋ ಅಂಥ ವ್ಯಕ್ತಿಗಳು ಲೀಗಲ್ ಅಡ್ವೈಸನ್ನು ಒಂದು 10,000 ಖರ್ಚಾದರೂ ಪರವಾಗಿಲ್ಲ, ಲೀಗಲ್ ಅಡ್ವೈಸನ್ನು ತೆಗೆದುಕೊಂಡು ಅಪಾರ್ಟ್ಮೆಂಟಿನ ಆಗು ಹೋಗುಗಳು.
ಕರೆಕ್ಟ್
ಯಾಕಂದರೆ ಇವತ್ತೇನೋ ಕೊಟ್ಬಿಟ್ಟು ನಾಳೆ ಸಿಗಾಕೊಂಡು ರಸ್ತೆಗೆ ಬರೋ ಪರಿಸ್ಥಿತಿಗಿನ ನೀವು 10,000 ಖರ್ಚು ಮಾಡಿಬಿಟ್ಟು ಕಾನೂನಾತ್ಮಕವಾದ ಸಲಹೆ ತೆಗೆದುಕೊಂಡಾಗ ಅಪಾರ್ಟ್ಮೆಂಟಿನ ಸೇಫ್ಟಿ ತೊಗೊಳ್ಳೋ ಸೇಫ್ಟಿ ಅನ್ಸುತ್ತಲ್ವ ತಮ್ಮ ಅಭಿಪ್ರಾಯ?
ಕರೆಕ್ಟ್ ಕರೆಕ್ಟ್. ಖಂಡಿತ ಖಂಡಿತ. ಅದರಲ್ಲಿ ಎರಡು ಥರ ಇರುತ್ತೆ. ಒಂದು legal opinion given by the builder's advocate, legal opinion given by home buyers advocate.
ಹಾಂ ಹಾಂ
Legal opinion ಇನ್ನೊಂದು ಕ್ಯಾಟಗರಿ ಇದೆ, legal opinion given by the banks.
Banks
ಇಲ್ಲಿ ಯಾರ್ಯಾರ ಉದ್ದೇಶ ಏನು ಅಂತ ಅರ್ಥ ಮಾಡ್ಕೋಬೇಕು. ಬ್ಯಾಂಕ್ ಲೀಗಲ್ ಒಪಿನಿಯನ್ ಕೊಡ್ತಾರೆ, ಏನಕ್ಕೆ? ಅವರಿಗೆ ಸಾಲ ಕೊಡಬೇಕು, ಹೋಮ್ ಲೋನ್ ಡಿಸ್ಬರ್ಸ್ ಆಗಬೇಕು.
ಸಾಲ
ಅವರು ಜಾಸ್ತಿ ತಲೆನೇ ಕೆಡಿಸ್ಕೊಳಲ್ಲ. ಇವತ್ತು ಲ್ಯಾಂಡ್ ರೇಟ್ಸ್ ಇಲ್ಲ ಅನ್ನೋದು ಗೊತ್ತಿಲ್ವಾ ಬ್ಯಾಂಕ್ಗಳಿಗೆ? ಗ್ಯಾರಂಟಿ ಗೊತ್ತಿದೆ. ನಾನು RBIನಲ್ಲೇ ಕಂಪ್ಲೇಂಟ್ ಹಾಕಿದ್ದೀನಿ. ಆದರೆ ರೆಸ್ಪಾನ್ಸ್ ಏನು ಗೊತ್ತಾ? RBIನಿಂದ ಒಂದು ರೆಸ್ಪಾನ್ಸ್ ಬಂದಿರೋದು, ಇದು ನಮ್ಮ ಕರ್ನಾಟಕದಲ್ಲಿ ಇದೇ ಥರನೇ ನಡ್ಕೊಂಬಂದಿದೆ, ನಾವು ನಡೆಸ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ.
take it for a granted,
Take it for granted. ಕಾನೂನು ಇಲ್ಲ ಅನ್ನೋದು ಗೊತ್ತಿದೆ, ಆದರೆ ಇದು ನಡ್ಕೊಂಬಂದಿದೆ, ನಾವು ನಡೆಸ್ತಾ ಇದ್ದೀವಿ ಅನ್ನೋ ಉತ್ತರ, ಸಂಪ್ರದಾಯ ಅನ್ನೋ ರೀತಿಯಲ್ಲಿ ಇದು RBI ಹೇಳಿದೆ ಸರ್.
ಸಂಪ್ರದಾಯ ಅಂತಾರಲ್ಲ ಅದು. ಅಂದರೆ ನಾನು ಯಾಕೆ ಈ ಪ್ರಶ್ನೆ ಕೇಳ್ತೀನಿ ಅಂತಂದರೆ, ಒಬ್ಬ ವ್ಯಕ್ತಿ ತನ್ನ ಜೀವನದ ಸಂಪೂರ್ಣ ಗಳಿಕೆಯನ್ನು ಸಾಲ ಮಾಡಿ ಒಂದು ಅಪಾರ್ಟ್ಮೆಂಟ್, ಅದು ಗಾಳಿನಲ್ಲಿ ಅಪಾರ್ಟ್ಮೆಂಟ್ ತಗೊಳ್ಳೋ ಅಂಥ ಪರಿಸ್ಥಿತಿ ಇವತ್ತು ಬೆಂಗಳೂರು ನಗರದಲ್ಲೇ ತಾವು ಹೇಳ್ತಾ ಇದ್ದೀರ.
ಖಂಡಿತ ಬೆಂಗಳೂರಿನಲ್ಲಿ
ಇನ್ನೇನಾದ್ರು ಸೂಕ್ಷ್ಮವಾದ ಇನ್ಯಾವ ವಿಚಾರವನ್ನು ಗಮನಿಸ?
ಖಂಡಿತ ಸರ್. ಅಡ್ವೊಕೇಟ್ ಹತ್ರ ಹೋಗಬೇಕಾದ್ರೆ ದಯವಿಟ್ಟು ಬ್ಯಾಂಕಿನ ಪ್ಯಾನಲಲ್ಲಿರೋ ಅಡ್ವೊಕೇಟ್ ಹತ್ರ ಹೋಗಬೇಡಿ, ಬಿಲ್ಡರ್ ಪ್ಯಾನಲಲ್ಲಿರೋ ಅಡ್ವೊಕೇಟ್ ಹತ್ರ ಹೋಗಬೇಡಿ.
ಓಕೆ,
ನಿಮಗೆ ಒಂದು ಸ್ವಲ್ಪ ಅವರವ್ರ ಪ್ರೊಟೆಕ್ಷನ್.
ಅವರೆರಡೂ ಅವ್ರವ್ರ ಸೇಫ್ ಗಾರ್ಡನ್ನ
ಈಗ ಬಿಲ್ಡರ್ ಅಡ್ವೊಕೇಟ್ ಏನು ಮಾಡ್ತಾನೆ, ಬಿಲ್ಡರ್ ಬಿಲ್ಡಿಂಗ್ನ ಸೆಲ್ ಮಾಡಬೇಕು, ಅವನ ಪರ್ಸ್ನಲ್ ಇಂಟ್ರೆಸ್ಟ್ ಇರುತ್ತೆ.
ಸೇಲ್ ಮಾಡೋದು,
ಬ್ಯಾಂಕ್ ಅಡ್ವೊಕೇಟು ಅವ್ನು ಸಾಲ ಡಿಸ್ಬರ್ಸ್ ಮಾಡಬೇಕು, ಅವನ ಪರ್ಸ್ನಲ್ ಇಂಟ್ರೆಸ್ಟ್ ಇರುತ್ತೆ. ಆದರೆ ನೀವು ಹೋಗಬೇಕಾಗಿರೋದು ಹೋಮ್ ಬೈಯರ್ಸ್ ಅಡ್ವೊಕೇಟ್ಸ್ ಅಂತ ಇರ್ತಾರೆ. ಅವರ ಬ್ಯಾಕ್ಗ್ರೌಂಡ್ನ ಚೆಕ್ ಮಾಡಿ ಈ ವ್ಯಕ್ತಿ ಕರೆಕ್ಟ್ ಕ್ರೆಡಿಬಿಲಿಟಿ ಇದೆಯಾ ಅನ್ನೋದು ಚೆಕ್ ಮಾಡ್ಕೊಂಡು ನಾವು ಹೋಗಬೇಕು.
ಕ್ರೆಡಿಬಿಲಿಟಿ ಅಂತ.
ಎಲ್ಲದಕ್ಕೆ ಮುಖ್ಯವಾಗಿ ಇವತ್ತು ಕರ್ನಾಟಕ ಮನೆ ಗ್ರಾಹಕರ ವೇದಿಕೆ ಸಾಕಷ್ಟು ಎಜುಕೇಷನ್ ಪ್ರೋಗ್ರಾಮ್ಸ್ನ ಮಾಡಿದೆ, ವಿಡಿಯೋಗಳನ್ನ ಮಾಡಿದೆ, ಪೇಪರ್ ಪಬ್ಲಿಕೇಶನ್ ಮಾಡ್ತಾ ಇದೆ ಪ್ರತಿ ವಾರ.